ಇದು ಇಪ್ಪತ್ತೈದನೇ ವರ್ಷದ್ದು ಇಪ್ಪತ್ತಾರನೇ ವರ್ಷದ್ದು ಹಾಗೇನೆ ಎರಡು ಮುಖ್ಯ ಇದನ್ನ ಹೇಳ್ತೀನಿ ಯಾಕಂದ್ರೆ ಇವತ್ತು ಬ್ರಿಟಿಷರ ಹತ್ರ ಹೋರಾಡದಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ದಿನ ಒಬ್ಬ ಹೋರಾಟಗಾರ ದಿನ ಇನ್ನೊಬ್ಬ ಹೋರಾಟಗಾರ ಹುಡ್ತಾನೆ ಅನ್ನೋದು ಒಂದು ಸತ್ಯನೇ ಅದು ಪುಟ್ಟಣ್ಯನವರು ಯಾಕಂದ್ರೆ ಇವತ್ತವರ ಜನ್ಮದಿನ ಯಾರಿಗೆ ಸಿಗುತ್ತೆ ಥರದ್ದು ಯಾಕಂದ್ರೆ ಒಂದೊಂದು ದಿನ ಅಷ್ಟೊಂದು ಮುಖ್ಯವಾಗುತ್ತೆ ಒಬ್ಬ ಸಾವಿರ ಎಪ್ಪತ್ತೈದನೇ ವರ್ಷದ ಹುಟ್ಟುದಿನ ದಿನ ಇಡೀ ರೈತರ ಸಂಘಕ್ಕೆ ಅವ್ರೊಂದು ಹೋರಾಟನೇ ಮಾಡಿದ್ರು ನೋಡ್ರಿ ಒಬ್ಬ ಹೋರಾಟಗಾರನ ನೇಣ್ ಹಾಕಿದ್ರು ಇನ್ನೊಬ್ಬ ಹೋರಾಟಗಾರ ಹುಟ್ಟೇ ಹುಡ್ತಾರೆ ಅದಕ್ಕೆ ನಮ್ಮ ಮಂಡಲ್ ಮಾತ್ರ ಅದಿರೋದು ಏನೆಲ್ಲೂ ಇಲ್ಲ ಅದು ಹೌದು ಅಲ್ವಾ ಆದ್ರೆ ಅವ್ರಿಗೆ ಹರ್ಸಿದ್ರಿ ಬೆಳೆಸ್ರಿ ಆಶೀರ್ವಾದ ಮಾಡಿದ್ರಿ ಅದನ್ನೇ ಇಲ್ಲಿಗೆ ಬರೋಕ್ಕೂ ಮುಂಚೆನೆ ಅಲ್ಲಿ ಅವರ ಪುತ್ರಿ ಇತ್ತು ಅಲ್ಲಿಗೆ ಹೋಗಿ ಹಾರ ಹಾಕ್ತಿದ್ವಿ ನಾನು ದರ್ಶನವ್ರಿಬ್ರೂ ಅಲ್ಲಿಂದ ಅವ್ರ ಸಮಾಧಿ ಹತ್ರ ಬಂದಾಗ ಅಮ್ಮ ಅಂದರು ಅಲ್ಲಿ ಹೋಗಿದ ತಕ್ಷಣ ಒಂದೇ ಹೇಳಿದ್ರು ಯಾಕಂದರೆ ತಾಯಿ ಸ್ಥಾನದಲ್ಲಿ ನಿಂತಿರೋರು ಮಕ್ಳಿಗೆ ಆಶೀರ್ವಾದ ಮಾಡೋದು ಹೆಂಗಂತ ನಮ್ಮ ಯಜಮಾನ್ರು ಆ್ಯಕ್ಚುಲಿ ಮೂವತ್ನಾಲ್ಕು ಮೂವತ್ತೈದು ವರ್ಷ ಮಾಡಿದ್ದ ನೀನು ಮೂರು ಗಂಟೆ ತೋರಿಸ್ಬಿಟ್ಟಲ್ಲ ದರ್ಶನ್ ಏನೇ ಇದು ಅಂತಂದ್ಬಿಟ್ಟು ಸಾಕಲ್ಲ ಇದಕ್ಕಿಂತ ಆಶೀರ್ವಾದ ಬೇಕಾ ನಮಗೆ ಇದಕ್ಕಿಂತ ಬೇಕಾ ಹೇಳ್ರಿ ಅಂದ್ರೆ ಪ್ರತಿ ಸರಿ ಈಗೇ ಮಾಡ್ತೀವಿ ಅಂತ ಹೇಳಲ್ಲ ನಾನು ಮತ್ತೆ ಪಂಚೆ ಹಾಕ ನೀವೇ ನಾನು ನೋಡಿದ್ಬಿಡ್ತೀರ ಆದ್ರೆ ಈ ತರ ಸಿನಿಮಾಗಳು ಈಗ ಒನ್ಸ್ ಇನ್ ಮೂನ್ ಅಂತ ಹೇಳ್ತೀವಿ ಅಂದ್ರೆ ಯಾವತ್ತೋ ಒಂದಿನ ಹೆಂಗ್ ಹುಟ್ಟತ್ ಅಷ್ಟನೆ ಆದ್ರೆ ಪ್ರತಿ ಸಿನಿಮಾ ಪ್ರಯತ್ನ ಪಡ್ತಾನೆ ಇರ್ತೀವಿ ಆದ್ರೆ ನೋಡ್ರಿ ಇವತ್ತು ಹೆಂಗೆ ಎಲ್ಲಾನು ಕೂಡ್ ಬರುತ್ತೆ ಕಾಲ ಅನ್ನೋದಕ್ಕೆ ಅವತ್ತು ಸುಮ್ನೆ ಬರ್ಡೇ ವಿಶ್ ಮಾಡಕ್ಕೆ ಅಂತ ಬಂದಿದ್ದು ಲಾಸ್ಟ್ ಇಯರ್ ಬರ್ಡೇಲಿ ಅವತ್ತು ದರ್ಶನ್ ಅವ್ರಿಗೂ ಗೊತ್ತಿಲ್ಲ ಈ ಸಿನಿಮಾದ ಒಂದು ತುಂಬ ಟೀಸರ್ ಚಿಕ್ಕ ಟೀಸರ್ ನಾನು ರಿಲೀಸ್ ಮಾಡ್ತೀನಿ ಅಂತ ಅವ್ರು ಹಂಗೆ ಒಳಗಡೆ ಬರ್ತಾರೆ ಹನ್ನೆರಡು ಗಂಟೆ ನಾನಿ ನೀನು ಹೊರಗಡೆ ಹೋಗ್ತದೆ ಏ ಬನ್ನಿ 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 ಮುಟ್ಟು ಹಂಗೆ ಕರ್ಕೊಂಡು ಅವ್ರ ಕೈಯಲ್ಲೇ ಈ ಸಿನಿಮಾದ ಮೊದ್ಲು ಟೀಸರ್ ರಿಲೀಸ್ ಮಾಡಿದ್ದೆ ದರ್ಶನ್ ಪುಟ್ಟಣೆ ಅವರು ಇದು ಗೊತ್ತಾ ನೋಡ್ರಿ ಇವತ್ತು ದಿನ ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಅವನೂರಲ್ಲೇ ನಾವು ಮಾಡ್ತಾ ಇದೀವಿ ಅಂದಾಗ ಇದಷ್ಟು ಕ್ರೆಡಿಟ್ ಆ ಕೈ ಹೋಗ್ಬೇಕು ನೋಡ್ರಿ ಅದು ಯಾವ ಒಳ್ಳೆ ಮನ್ಸಿಂದ ಅವ್ರು ಮಾಡಿದ್ರು ಒಂದು ರೈತರು ಸಿನಿಮಾ ರೈತರಿಗೆ ಸಂಬಂಧಪಟ್ಟಿದ್ದು ಅವ್ರು ತವರದ್ದು ರಿಲೀಸ್ ಮಾಡಿದ್ದಾರೆ ಅಂದಾಗ ಇದು ಯಾವ್ದು ಪ್ಲಾನ್ ಇಲ್ಲ ಅವ್ರು ಸುಮ್ರೆ ಬರ್ಡೇ ವಿಶ್ ಅಂತ ಬಂದರು ಅವರು ನನ್ನೊಂದು ಐವತ್ತೈದು ಕೆಲವ್ ಬಂದರು ಇನ್ನೈದು ನಿಮಿಷ ಆಯ್ತು ಹನ್ನೆರಡು ಗಂಟೆಗೆ ವಿಶ್ ಆಮೇಲೆ ಮಾಡೋ ಬನ್ನಿ ಅಂಬಟ್ಟು ಅವ್ರು ಕರ್ಕೊಂಡೋಗಿ ಅವ್ರ ಕೈಲೇ ರಿಲೀಸ್ ಮಾಡಿಸೋದು